ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಈ ಹೆಸರು ಕೇಳಿದ್ರೆ ನಮಗೂ ನಿಮಗೂ ಭಯವಾಗದೆ ಇರಬಹುದು. ಆದರೆ ಅಕ್ರಮವಾಗಿ ಹಣ ಸಂಗ್ರಹಿಸುವವರಿಗೆ ಖಂಡಿತವಾಗಿಯೂ ಮೈ ನಡುಕ ಉಂಟಾಗುತ್ತೆ. ಈ ಡಿಪಾರ್ಟ್ಮೆಂಟ್ ಅನೇಕ ಪ್ರಭಾವಿ ವ್ಯಕ್ತಿಗಳ ನಿದ್ದೆ ಕೆಡಿಸಿರೋದು ಸುಳ್ಳಲ್ಲ. ಇಂದಿನ ಈ ವಿಡಿಯೋದಲ್ಲಿ ಒಂದು ಖತರ್ನಾಕ್ I T ದಾಳಿ ಬಗ್ಗೆ ಹೇಳ ಹೊರಟಿದ್ದೇವೆ. ನೀವಿಲ್ಲಿ ಗಮನಿಸ್ತಾ ಇರೋದು ಮದುವೆ ಕಾರುಗಳು. I T raid ಬಗ್ಗೆ ಹೇಳ್ತೀನಿ ಅಂತ ಇದೇನು ಮದುವೆ ಗಾಡಿಗಳನ್ನ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲಿ ಬರೋಬ್ಬರಿ ನೂರ ಇಪ್ಪತ್ತು ಮದುವೆ ಕಾರುಗಳು ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡಲು ಹೋಗುತ್ತಿದ್ದಾವೆ ಅಂದ್ರೆ ನಿಮ್ಗೆ ಆಶ್ಚರ್ಯವಾಗಬಹುದು. ಮಹಾರಾಷ್ಟ್ರ ರಾಜ್ಯದ ಮುಂಬೈ ನಗರದಿಂದ ಸುಮಾರು ನಾಲ್ನೂರು ಕಿಲೋಮೀಟರ್ ದೂರದಲ್ಲಿರುವ ಜಾಲ್ನಾ ಎಂಬ ಊರಿಗೆ ನೂರ ಇಪ್ಪತ್ತು ಮದುವೆ ಕಾರುಗಳೊಂದಿಗೆ ಇನ್ನೂರ ಅರವತ್ತು ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ರೈಡ್ ನಡೆಸಲು ಹೊರಟಿದ್ದಾರೆ. ಇನ್ಕಮ್ ಟ್ಯಾಕ್ಸ್ ರೈಡ್ ಕತೆ ಇಡೀ ದೇಶದಲ್ಲೇ ಬಲು ಅಚ್ಚರಿ ಸೃಷ್ಟಿಸಿದ್ದು, ತನ್ನ ಅನನ್ಯತೆಯಿಂದ ಇಂತಹ ರೋಚಕ I T raid ಹಿಂದೆಂದೂ ಕೂಡ ನಡೆದಿಲ್ಲ. ಅಂತಹ ವಿಶೇಷತೆ ಈ ರೈಡ್ನಲ್ಲಿ ಏನಿದೆ ಎಂದು ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಜಾಲ್ನಾ ಎಂಬುದು ಮಹಾರಾಷ್ಟ್ರದ ಒಂದು ಸಾಧಾರಣ ಜಿಲ್ಲೆ. ಇಲ್ಲಿ ಸ್ಟೀಲ್ನ ಉದ್ಯಮ ಹೆಚ್ಚು ಖ್ಯಾತಿ ಪಡೆದಿದೆ. ಹಾಗಾಗಿಯೇ ಜಾಲ್ನಾವನ್ನ ಮಹಾರಾಷ್ಟ್ರದ ಸ್ಟೀಲ್ ಕ್ಯಾಪಿಟಲ್ ಅಂತ ಕರೀತಾರೆ. ಈ ಊರಿನಲ್ಲಿ ಸ್ಟೀಲ್ ಉದ್ಯಮದ ಎರಡು ಪ್ರಮುಖ ಕಾರ್ಖಾನೆಗಳಿದ್ದವು. ಅವು S R J P T steel ಮತ್ತು ಕಾಲಿಕಾ ಸ್ಟೀಲ್. ಈ ಎರಡು ಕಾರ್ಖಾನೆಯ ಉದ್ಯಮಿಗಳ ಮೇಲೆಯೇ I T raid ಆದದ್ದು. ರೈಡ್ ಮಾಡುವ ಎರಡು ದಿನದ ಮುಂಚೆ ಈ ಕಾರ್ಖಾನೆಯ ಮಾಲೀಕರು ಸುಮಾರು ನೂರಿಪ್ಪತ್ತು ಕೋಟಿ ಟ್ಯಾಕ್ಸ್ ಇವೇಷನ್ ಅಥವಾ ತೆರಿಗೆ ವಂಚನೆ ಮಾಡುತ್ತಿರುವುದಾಗಿ I T ಇಲಾಖೆಗೆ ಮತ್ತು ಜಿಎಸ್ಟಿ ಕೌನ್ಸಿಲ್ಗೆ ಗುಪ್ತ ಮಾಹಿತಿ ದೊರೆಯುತ್ತೆ. ಈ ಮಾಹಿತಿಯ ಸತ್ಯಾಸತ್ಯತೆಯನ್ನ ತಕ್ಷಣವೇ ಪರಿಶೀಲನೆ ಮಾಡಿದ I T ವಿಭಾಗದ ಅಧಿಕಾರಿಗಳು ತಮ್ಮ ನಾಸಿಕ್ ಬ್ರಾಂಚ್ಗೆ ಈ ಬಗ್ಗೆ ತಿಳಿಸ್ತಾರೆ. ತಕ್ಷಣವೇ I T ಅಧಿಕಾರಿಗಳು ನಾಸಿಕ್ ಬ್ರಾಂಚ್ನ ಅಧಿಕಾರಿಗಳ ಜೊತೆಗೂಡಿ ಈ ಉದ್ಯಮಿಗಳ ಮೇಲೆ ರೈಡ್ ನಡೆಸುವ ಪ್ಲಾನ್ ಅನ್ನ ರೂಪಿಸ್ತಾರೆ. ಇದೊಂದು ಬೃಹತ್ ಮೊತ್ತದ I T raid ಎಂಬ ಕಲ್ಪನೆ ಮುಂಚಿತವಾಗಿಯೇ ಇದ್ದಿದ್ರಿಂದ ಇನ್ನೂರ ಅರವತ್ತು ಅಧಿಕಾರಿಗಳ ತಂಡವನ್ನ ಸಿದ್ಧಪಡಿಸಿಕೊಳ್ಳುತ್ತಾರೆ. ಜಾಲ್ನಾ ಎಂಬ ಈ ಪುಟ್ಟ ಊರಿಗೆ ಇನ್ನೂರ ಅರವತ್ತು ಅಧಿಕಾರಿಗಳು ಏಕ್ದಮ್ ದಾಳಿ ನಡೆಸಿದ್ರೆ ಖಂಡಿತವಾಗಿಯೂ ಆ ಉದ್ಯಮಿಗಳು ಎಚ್ಚೆತ್ತುಕೊಂಡು ತನಿಖೆಯ ದಿಕ್ಕನ್ನ ತಮ್ಮ ಅನುಕೂಲಕ್ಕೆ ಬದಲಾಯಿಸಿಕೊಳ್ಳುತ್ತಾರೆ ಮತ್ತು ಪ್ರಾಮಾಣಿಕವಾದ ಪರಿಶೀಲನೆ ನಡೆಯೋದಿಲ್ಲ ಎಂದೇ ಭಾವಿಸಿದ ತಂಡ ವಿಭಿನ್ನವಾಗಿ ರೈಡ್ ಮಾಡಲು ಯೋಚಿಸುತ್ತಾರೆ. ಅವರ ಈ ಗೇಮ್ ಪ್ಲಾನ್ ಯಾವುದೇ ಸಿನಿಮಾ ಕತೆಗೂ ಕಡಿಮೆ ಇರಲಿಲ್ಲ. ಈ ಗೇಮ್ ಪ್ಲಾನ್ಗೆ ಅಧಿಕಾರಿಗಳು ಇಟ್ಟ ಹೆಸರು ದುಲ್ಹನ್ ಹಮ್ ಲೇ ಜಾಯೆಂಗೆ, ಅಂದ್ರೆ ವಧುವನ್ನ ನಾವು ಕರೆದುಕೊಂಡು ಹೋಗುತ್ತೇವೆ ಅಂತ. ಎಲ್ಲೆಲ್ಲಿ ರೈಡ್ ನಡೆಸಬೇಕು ಎಂಬ ರೂಪುರೇಷೆ ಸಿದ್ಧವಾಯಿತು. Target S R J P T steel ಮತ್ತು ಕಾಲಿಕಾ ಸ್ಟೀಲ್ನ ಮಾಲೀಕರು. ಇವರ ಆಫೀಸ್, ಫ್ಯಾಕ್ಟರಿ ಮತ್ತು ಮನೆಗಳ ಮೇಲೆ ದಾಳಿ ನಡೆಸಬೇಕು ಎಂದಾಗಿತ್ತು.
ದಿನಾಂಕ ಆಗಸ್ಟ್ ಮೂರು ಎರಡು ಸಾವಿರದ ಇಪ್ಪತ್ತ ಎರಡರಂದು ನೂರ ಇಪ್ಪತ್ತು ಕಾರುಗಳನ್ನ ಬಾಡಿಗೆಗೆ ಪಡೆದ I T ತಂಡ ಆ ಕಾರುಗಳನ್ನೆಲ್ಲ ಯಾರಿಗೂ ಅನುಮಾನ ಬಾರದಂತಿರಲು ಮದುವೆ ಕಾರುಗಳಂತೆ ಸಿಂಗರಿಸಿದ್ರು. ಎಲ್ಲ ಕಾರಿನ ಮೇಲೂ ರಾಹುಲ್ ವೆಡ್ಸ್ ಅಂಜಲಿ ದುಲ್ಹನ್ ಹಮ್ ಲೇ ಜಾಯೆಂಗೆ ಎಂಬ ಪೋಸ್ಟರ್ಸ್ ಅಂಟಿಸಿದ್ರು. ಇನ್ನೂರ ಅರವತ್ತು ಅಧಿಕಾರಿಗಳು ಮದುವೆಗೆ ಹೋಗುತ್ತಿರುವಂತೆ ತಯಾರಾಗಿದ್ರು. ಓರ್ವ ಅಧಿಕಾರಿ ವರನ ವೇಷ ತೊಟ್ಟಿದ್ರು. ಶ್ರೀ ಕೃಷ್ಣನಾಥ್ ಪಂಚಾಲ್ ಇದರ ನೇತೃತ್ವ ವಹಿಸಿದ್ದರು. ನೋಡಿದ ಎಲ್ಲರಿಗೂ ಇದು ಮದುವೆಯ ದಿಬ್ಬಣ ಹೊರಟಿರುವ ವಾಹನ ಹಾಗೂ ಅದರಲ್ಲಿರುವವರೆಲ್ಲ ಗಂಡಿನ ಕಡೆಯವರಿರಬಹುದು ಎಂಬ ಭಾವನೆ ಮೂಡುವಂತಿತ್ತು. ಇದರಿಂದಾಗಿ ಯಾರಿಗೂ ಇವರೆಲ್ಲ I T ಅಧಿಕಾರಿಗಳು ರೈಡ್ಗಾಗಿ ಹೊರಟಿರುವ ವಿಷಯ ತಿಳಿಯೋದಿಲ್ಲ ಮತ್ತು ಆ ಉದ್ಯಮಿಗಳಿಗೂ ಈ ಮಾಹಿತಿ ಮುಟ್ಟೋದಿಲ್ಲ ಎಂಬುದಾಗಿತ್ತು ಅಧಿಕಾರಿಗಳ ಯೋಜನೆ. ಜಾಲ್ನಾ ತಲುಪುತ್ತಿದ್ದಂತೆ ಅಧಿಕಾರಿಗಳು ಮೂರು ತಂಡಗಳಾಗಿ ವಿಭಜನೆಗೊಂಡ್ರು ಮತ್ತು ತಾವು ತಲುಪಬೇಕಿದ್ದ ವಿವಿಧ ಜಾಗಗಳಾದ ಆಫೀಸ್, ಮನೆ ಮತ್ತು ಫ್ಯಾಕ್ಟರಿಯನ್ನ ತಲುಪಿದ್ರು. ಶುರುವಾಯಿತು ನೋಡಿ ರೈಡ್. ಉದ್ಯಮಿಗಳಿಬ್ಬರು ಅನಿರೀಕ್ಷಿತವಾಗಿ ಬಂದ I T ಅಧಿಕಾರಿಗಳನ್ನ ಕಂಡು ದಂಗಾದ್ರು. ಯಾವುದೇ ಆಟಕ್ಕೆ ಅವಕಾಶ ಇಲ್ಲದೆ ಸುಮ್ಮನೆ ರೈಡ್ಗೆ ಸಹಕರಿಸಲೇಬೇಕಾದ ಅನಿವಾರ್ಯತೆ ಅವರದ್ದಾಗಿತ್ತು. ಇಬ್ಬರು ಉದ್ಯಮಿಗಳ ಮನೆಗಳಲ್ಲಿ ಯಾವುದೇ ರೀತಿಯ ಅಕ್ರಮ ಹಣ ಪತ್ತೆಯಾಗಲಿಲ್ಲ. ಎರಡು ಸ್ಟೀಲ್ ಫ್ಯಾಕ್ಟರಿಗಳಲ್ಲಿ ಒಂದಷ್ಟು ಅಕ್ರಮ ಕಚ್ಚಾ ವಸ್ತುಗಳು ಹಾಗೂ ಅಕೌಂಟ್ ಪುಸ್ತಕಗಳಲ್ಲಿ ನಕಲಿ ಲೆಕ್ಕಗಳ ದಾಖಲೆ ದೊರೆಯಿತು. ಇನ್ನು ಎರಡು ಫ್ಯಾಕ್ಟರಿಗಳ ಆಫೀಸ್ನಲ್ಲಿ ಜಿಎಸ್ಟಿ ಫ್ರಾಡ್ ಮಾಡಿರೋದರ ಬಗ್ಗೆ ದಾಖಲೆಗಳು ದೊರೆತವು. ಈ ಸರ್ಚ್ ಆಪರೇಷನ್ ಮಾಡುತ್ತಾ ಸಂಜೆ ಕಳೆಯಿತು. ಆದರೆ I T ಅಧಿಕಾರಿಗಳಿಗೆ ಬಂದಿದ್ದ ಮಾಹಿತಿ ಪ್ರಕಾರ ಊಹಿಸಿದಷ್ಟು ಮಟ್ಟದಲ್ಲಿ ಅಲ್ಲೇನು ದೊರೆಯಲಿಲ್ಲ. ಈ ನಿರಾಸೆ ಅವರನ್ನ ಚಿಂತಾಕ್ರಾಂತರನ್ನಾಗಿಸಿತು. ಅಷ್ಟರಲ್ಲೇ ಈ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ದೊರೆಯುತ್ತೆ. ಅದೇನೆಂದ್ರೆ S R J P T ಸ್ಟೀಲ್ನ office ಅಕೌಂಟ್ನ ಡಾಕ್ಯುಮೆಂಟ್ಸ್ ನಲ್ಲಿ ಆಗಾಗ ಫಾರ್ಮ್ ಹೌಸ್ ಫಾರ್ಮ್ ಹೌಸ್ ಎಂದು ಉಲ್ಲೇಖಿಸಲಾಗಿತ್ತು. ಇದು ಅಧಿಕಾರಿಗಳಿಗೆ ಕೊಂಚ ಅನುಮಾನ ಹುಟ್ಟಿಸಿದ್ದು ಸುಳ್ಳಲ್ಲ. ವಿಷಯ ಏನಂದ್ರೆ ಈ ಫಾರ್ಮ್ ಹೌಸ್ಗೂ S R J P T steel ಮತ್ತು ಕಾಲಿಕಾ ಸ್ಟೀಲ್ ಕಂಪನಿ ಮಾಲೀಕರಿಗೂ ಯಾವುದೇ ರೀತಿಯ ನೇರ ಸಂಬಂಧ ಇಲ್ಲ. ಈ ಫಾರ್ಮ್ ಹೌಸ್ ಪ್ರೈವೇಟ್ ಫೈನಾನ್ಸರ್ ಆದ ಪ್ರದೀಪ್ ಬೋರಾ ಮತ್ತು ವಿಮಲ್ ರಾಜ್ ಬೋರಾದಾಗಿತ್ತು. ಈತ ಈ ಎರಡು ಕಂಪನಿಗಳ ಮಾಲೀಕರೊಂದಿಗೆ ಅಕ್ರಮ ವ್ಯವಹಾರಗಳಲ್ಲಿ ಈತನು ಶಾಮೀಲಾಗಿದ್ದನು ಎನ್ನಲಾಗುತ್ತೆ. ಅಧಿಕಾರಿಗಳು ಬೇಗನೆ ಫಾರ್ಮ್ ಹೌಸ್ ತಲುಪ್ತಾರೆ. ಮೇಲ್ನೋಟಕ್ಕೆ ಅಲ್ಲಿಯೂ ಏನು ಕಾಣಲಿಲ್ಲ. ಗೋಡೆ ಒಡೆದು ನೋಡಿದಾಗ ಅದರ ಹಿಂದೆ ಒಂದು ಸೀಕ್ರೆಟ್ ಕೊಠಡಿ ಇತ್ತು. ಕೊನೆಗೆ ಆ ಸೀಕ್ರೆಟ್ ರೂಮ್ ಅನ್ನ ಪರಿಶೀಲನೆ ಮಾಡಿದಾಗ ಆ ಕೊಠಡಿಯಲ್ಲಿ ಅನೇಕ ಮ್ಯಾಟ್ರಸ್ ಅಂದ್ರೆ ಹಾಸಿಗೆಗಳಿವೆ, ಒಂದಷ್ಟು ಅಲ್ಮೇರಗಳಿದ್ದವು. ಹಾಸಿಗೆ ಮತ್ತು ಅಲ್ಮೇರಗಳನ್ನ ತೆರೆದು ನೋಡಿದಾಗ ಆಫೀಸರ್ಸ್ಗಳಿಗೆ ನಿಜಕ್ಕೂ ಶಾಕ್ ಆದಿತ್ತು. ಹಾಸಿಗೆಯ ಕೆಳಗೆ ಆಗಿನ ಐನೂರು ರೂಪಾಯಿ ನೋಟಿನ ಸುಮಾರು ಒಂದು ಸಾವಿರ ಕಟ್ಟುಗಳಿದ್ದವು. ಅಲ್ಮೇರದಲ್ಲಿ ಸಾಕಷ್ಟು ಚಿನ್ನಾಭರಣ, ಚಿನ್ನದ ನಾಣ್ಯ, ಚಿನ್ನದ ಬಿಸ್ಕೆಟ್, ಚಿನ್ನದ ಬ್ಲಾಕ್ಸ್, ಡೈಮಂಡ್ಗಳಿದ್ದವು. ಫಾರ್ಮ್ ಹೌಸ್ನ ಪರಿಶೀಲನೆ ಮಾಡುತ್ತಾ ಮರುದಿನ ಬೆಳಗ್ಗೆ ಆಗಿತ್ತು. ಈಗ ಅಧಿಕಾರಿಗಳ ಕೆಲಸ ಸಿಕ್ಕ ಎಲ್ಲವನ್ನ ಎಣಿಸೋದು. ಕೈಯಿಂದ ಎಣಿಸೋದು ಕಷ್ಟ ಎಂದು ತಿಳಿದು ಕೌಂಟಿಂಗ್ ಮೆಷಿನ್ ಅಂದ್ರೆ ಹಣ ಎಣಿಸುವ ಯಂತ್ರಗಳನ್ನ ಉಪಯೋಗಿಸಲಾಯಿತು. ಹತ್ತಿರದ ಎಸ್ ಬಿ I ಬ್ಯಾಂಕ್ಗೆ ಸಿಕ್ಕ ಎಲ್ಲ ಹಣವನ್ನ ಸಾಗಿಸಲಾಯಿತು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುರುವಾದ ಹಣ ಎಣಿಕೆ ಪ್ರಕ್ರಿಯೆ ರಾತ್ರಿ ಒಂದು ಗಂಟೆಯವರೆಗೆ ನಡೆಯುತ್ತಲೇ ಇತ್ತು. ಹದಿಮೂರು ಹದಿನಾಲ್ಕು ಗಂಟೆಗಳವರೆಗೂ ಈ ಪ್ರಕ್ರಿಯೆ ಸಾಗುತ್ತೆ. ಕೊನೆಗೂ ಎಣಿಕೆ ಮುಕ್ತಾಯವಾಗುತ್ತೆ. ಒಟ್ಟು ಐವತ್ತ ಎಂಟು ಕೋಟಿ ನಗದು ಹಣ, ಮೂವತ್ತೆರಡು ಕಿಲೋ ಚಿನ್ನ, ಹದಿನಾಲ್ಕು ಕೋಟಿ ಮೌಲ್ಯದ ಡೈಮಂಡ್ಸ್, ಮುನ್ನೂರು ಕೋಟಿ ಘೋಷಿಸದ ಆಸ್ತಿ ಇವಿಷ್ಟು ಫಾರ್ಮ್ ಹೌಸ್ನಲ್ಲಿ ಜಪ್ತಿಗೊಳಗಾಗಿತ್ತು. ಒಟ್ಟಾರೆ ಹೇಳೋದಾದರೆ ಇಡೀ ದೇಶದಲ್ಲೇ ಇಂತಹ ಒಂದು I T raid ನಡೆದಿಲ್ಲ. ಭಾರತದಲ್ಲಿ ನಡೆದ ಟಾಪ್ I T ರೈಡ್ಗಳಲ್ಲಿ ಜಾಲ್ನಾ I T raid ಕೂಡ ಪ್ರಮುಖವಾದದ್ದು. ಮುನ್ನೂರ ತೊಂಬತ್ತು ಕೋಟಿಯ ಒಟ್ಟು ಹಣ ಸೀಸ್ ಆಗಿತ್ತು. ಹಣ ಎಣಿಸುವ ಮಷಿನ್ಗಳಲ್ಲಿ ಎರಡು ಮಷಿನ್ಗಳು ಸ್ಟ್ರಕ್ ಆಗಿ ಹೋಗಿದ್ದವು. ಹಣದ ಅತಿಯಾಸೆ, ಎಷ್ಟಿದ್ದರೂ ಇನ್ನೂ ಬೇಕು ಮತ್ತೂ ಬೇಕು ಎಂಬ ದುರಾಸೆ, ನನಗೆ ನನ್ನವರಿಗೆ ಇದ್ದರೆ ಸಾಕು ಎಂಬ ಸ್ವಾರ್ಥ, ಇವೇ ಕಾರಣ ಇಂತಹ ಅಕ್ರಮಕ್ಕೆ. ಬೇನಾಮಿ ಹಣ, ಆಸ್ತಿ, ಅಕ್ರಮ ಕೆಲಸ ಇವು ಇನ್ನೂ ಕೂಡ ಜೀವಂತವಾಗಿಯೇ ಇವೆ. ಇದಕ್ಕೆಲ್ಲ ಕೊನೆಯೆಂದು. ಹಣವಿಲ್ಲದವನು ಬಡವನಲ್ಲ, ಸಾಕಷ್ಟು ಹಣವಿದ್ದು ಇನ್ನೂ ಬೇಕು ಅಂತ ಹಪಾಪಿಸುತ್ತಾನೋ ಅವನೇ ನಿಜವಾದ ಬಡವ. ಎಷ್ಟು ಕೋಟಿ ಹಣವಿದ್ದರೇನು, ದೇವರು ಕೊಟ್ಟಿರುವ ಆಯಸ್ಸು ಮೀರಿ ಒಂದು ಕ್ಷಣ ಕೂಡ ಹೆಚ್ಚಿಗೆ ಬದುಕೋದಕ್ಕೆ ಸಾಧ್ಯವೇ ಇಲ್ಲ ಅಲ್ವೇ? ತನ್ನ ಕಾರ್ಯವನ್ನ ಹೆಚ್ಚು ಕ್ಷಮತೆಯಿಂದ I T department ಅಂತೂ ಮಾಡುತ್ತಲೇ ಇದೆ. ಆಗಾಗ ಪ್ರತಿಷ್ಠಿತರ ಮೇಲೆ ನಡೆಯುತ್ತಿರುವ I T ದಾಳಿ ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಆಗುತ್ತಿದೆ. ಯಾವುದೇ ಇನ್ಫ್ಲುಯೆನ್ಸ್ಗೆ ಒಳಗಾಗದೆ ತನ್ನ ನಿಸ್ವಾರ್ಥ ಸೇವೆಯನ್ನ I T ವಿಭಾಗ ನಡೆಸುತ್ತಿದೆ. ಇಂತಹ ಸಾಹಸ ಕಾರ್ಯಕ್ಕೆ I T ಅಧಿಕಾರಿಗಳಿಗೊಂದು ಸಲಾಂ ಹೇಳಲೇಬೇಕು. ಲಂಚ, ಭ್ರಷ್ಟಾಚಾರ, ಸಾಮಾಜಿಕ ಪಿಡುಗುಗಳೇ ಇವು ದೇಶದ ಪ್ರಗತಿಗೆ ಮಾರಕವಾಗಿವೆ. ನಿಷ್ಠೆ, ಪ್ರಾಮಾಣಿಕತೆ ಪ್ರತಿಯೊಬ್ಬರಲ್ಲೂ ಇದ್ರೆ ಬಹುಶಃ ಹಣಕ್ಕಾಗಿ ನಡೆಯುವ ಮೋಸದ ಆಟ ನಿಲ್ಲಬಹುದೇನು? ಈ I T ರೈಡ್ನ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.